ಹಾಯ್ ಹಲೋ ನಮಸ್ತೆ friends, welcome back to Chukki channel. ಇವತ್ತಿನ ರೆಸಿಪಿ ಬಂದು Hirekayi Sippe Chatni. ಹೇಗಂತ ಯೋಚನೆ ಮಾಡ್ತಿದ್ದೀರಾ ಅಲ್ವಾ, ಹೀರೆಕಾಯಿ ಸಿಪ್ಪೆಲಿ ಏನು ಮಾಡ್ತಾರೆ ಅಂತ. ಬನ್ನಿ, ತುಂಬ ರುಚಿಯಾಗಿ ಸಖತ್ತಾಗಿರೋ ಚಟ್ನಿ ತೋರಿಸ್ತೀನಿ. ಇವಾಗ ಅರ್ಧ ಅಂದರೆ ಅರ್ಧಕ್ಕಿಂತ ಕಮ್ಮಿ ಆಗೋಷ್ಟು ಹೀರೆಕಾಯಿ ತೊಗೋಬೇಕು. ಅದರಲ್ಲಿ ಮೇಲ್ಗಡೆ ಸಿಪ್ಪೆನೆಲ್ಲ ತಕ್ಕೋಬೇಕು. ನೀಟಾಗಿ ಬರೀ ಸಿಪ್ಪೆಗಳು ಮಾತ್ರ ರಿಮೂವ್ ಮಾಡ್ಕೊಬೇಕು. ಈಗ ಅರ್ಧ ಹೀರೆಕಾಯಿನ ಚಿಕ್ಕ ಚಿಕ್ಕದಾಗಿ ಹೆಚ್ಕೋಬೇಕು. ಹೆಚ್ಕೊಂಡಾದ್ಮೇಲೆ ಅದನ್ನು ಎರಡು ಸಿಪ್ಪೆ ಮತ್ತು ಹೀರೆಕಾಯಿನ ಒಂದು ಬೌಲಿಗೆ ಹಾಕ್ಕೊಬೇಕು. ಹಾಕೊಂಡು ಆದಮೇಲೆ ಒಂದು ಈರುಳ್ಳಿನ ಚಿಕ್ಕ ಚಿಕ್ಕದಾಗಿ ಹೆಚ್ಕೊಳ್ಳಿ. ಹುರ್ಕೊಳ್ಳೋಕ್ಕೆ ಹೇಗೆ ಹಾಕೋತೀರೋ ಆ ಥರ ಹೆಚ್ಕೋಬೇಕು ಚಿಕ್ಕದಾಗಿ. ಇವಾಗ ಅರ್ಧ ಇಂಚು ಶುಂಠಿನ ಹೆಚ್ಕೋಬೇಕಾಗತ್ತೆ, ಚಿಕ್ಕ ಚಿಕ್ಕದಾಗಿ ಹೆಚ್ಕೊಳ್ಳಿ. ಈಗ ಒಂದು ಬಾಣಲಿಗೆ ಎರಡು ಸ್ಪೂನ್ ಆಯಿಲ್ ಹಾಕ್ಕೊಂಡು ಅದಕ್ಕೆ ಹೆಚ್ಕೊಂಡಿರೋ ಈರುಳ್ಳಿನ ಹಾಕ್ಕೊಳ್ಳಿ. ಹಾಕ್ಕೊಂಡು ಸ್ವಲ್ಪ ಹುರ್ಕೊಳ್ಳಿ. ಸ್ವಲ್ಪ ನೋಡಿ ಒಂಚೂರು ರೆಡ್ಡಿಶ್ ಆಗಿದೆ. ಈಗ ಒಂದು ಫುಲ್ ಬೆಳ್ಳುಳ್ಳಿ ಹಾಕೋಬೇಕು. ಅದಾದಮೇಲೆ ಹದಿನೆಂಟರಿಂದ ಹದಿನಾಲ್ಕು ಹಸಿಮೆಣ್ಸಿಕಾಯಿ ಮತ್ತು ನಾಲ್ಕು ಒಣಮೆಣ್ಸಿಕಾಯಿನೂ ಹಾಕೋಬೇಕು. ಹಾಕ್ಕೊಂಡು ಸ್ವಲ್ಪ ಹುರ್ಕೋಬೇಕು. ಅದಾದಮೇಲೆ ಕರಿಬೇವು ಸೊಪ್ಪು ನಾಲ್ಕೈದು ಕರಿಬೇವು ಸೊಪ್ಪು ಹಾಕ್ಕೊಂಡು ಹೆಚ್ಚಿರೋ ಶುಂಠಿನ ಹಾಕ್ಕೊಂಡು ಹುರ್ಕೋಬೇಕು. ಇವಾಗ ನೋಡಿ ಚೆನ್ನಾಗಿ ಹುರ್ಕೊಳ್ಳಿ. ಅದಾದಮೇಲೆ ಸ್ವಲ್ಪ ಜೀರಿಗೆ ಹಾಕ್ಕೊಳ್ಳಿ. ಅದಾದಮೇಲೆ ಒಂಚೂರು ಇಂಗು, ಕಾಲು ಸ್ಪೂನ್ ಅರಿಶಿನ ಪುಡಿ ಹಾಕ್ಕೊಳ್ಳಿ. ಹಾಕ್ಕೊಂಡಾದ್ಮೇಲೆ ಸ್ವಲ್ಪ ಅದನ್ನು ಸೇರಿಸ್ಕೊಂಡು ಹುರ್ಕೊಳ್ಳಿ ಚೆನ್ನಾಗಿ. ಹಿಂಗೆ ಹುರ್ಕೋತಾ ಇರಬೇಕು. ಇವಾಗ ನಾವು ಹೆಚ್ಕೊಂಡಿರೋ ಹೀರೆಕಾಯಿ ಸಿಪ್ಪೆ ಮತ್ತು ಹೀರೆಕಾಯಿನ ಬಾಣಲಿ ಒಳಗಡೆ ಹಾಕ್ಕೊಂಡು ಅದನ್ನು ಮಿಕ್ಸ್ ಮಾಡಿಕೊಂಡು ಹುರ್ಕೋಬೇಕು. ನಾನು ಒಂದು ನಾಲ್ಕಿಂದ ಐದು ಜನಕ್ಕಾಗುವಷ್ಟು ರೆಸಿಪಿ ಮಾಡ್ಕೊತಾ ಇದ್ದೀನಿ. ನೀವು ಇನ್ನೂ ಜಾಸ್ತಿ ಬೇಕು ಅಂದರೆ ಸ್ವಲ್ಪ ಇಂಗ್ರೀಡಿಯೆಂಟ್ಸ್ ಜಾಸ್ತಿ ಹಾಕೋಬೇಕು. ಇವಾಗ ಎರಡು ಇಂಚು ಹುಣಸೆಹಣ್ಣು ಹಾಕ್ಕೊಳ್ಳಿ. ಅದಾದಮೇಲೆ ಒಂದು ಕಪ್ಪಷ್ಟು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಸ್ವಲ್ಪ ಒಂದು ಸ್ಪೂನು ನಿಮಗೆ ಕೈ ಅಳತೆ ಅಷ್ಟು ಸಾಲ್ಟ್ ಹಾಕ್ಕೊಬೇಕು. ಅದು ದಪ್ಪುಪ್ಪು ಹಾಕ್ಕೊಬೇಕು. ಆಮೇಲೆ ಚೆನ್ನಾಗಿ ಹುರ್ಕೋಬೇಕು. ಕೊತ್ತಂಬರಿ ಸೊಪ್ಪು ಎಲ್ಲ ಹುರ್ಕೊಂಡಾದ್ಮೇಲೆ ಒಂದು ಐದರಿಂದ ಆರು ನಿಮಿಷ, ನಿಮ್ಗೆ ಎಷ್ಟು ನಿಮಿಷ ಅದು ಬೇಯಬೇಕು, ಚೆನ್ನಾಗಿ ಬೇಯಬೇಕು. ಬೆಂದಾದಮೇಲೆ ಇವಾಗ ತೆಗೆದು ನೋಡ್ತಿದ್ದೀರಲ್ಲ ಹೆಂಗಿದೆ ಅಂತ, ಚೆನ್ನಾಗಿ ಬೆಂದಿದೆ ಇವಾಗ. ಇವಾಗ ಇದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಸ್ವಲ್ಪ ವಾಟರಾರು ಹಾಕ್ಕೊಳ್ಳಿ, ಇಲ್ಲ ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೀರನ್ನ ಬಳಸ್ಬೋದು. ನಿಮ್ಮ ನನಗೆ ಗಟ್ಟಿಯಾಗಿ ಬೇಕು ಅಂದರೆ ಗಟ್ಟಿಯಾಗಿ ಮಾಡ್ಕೊಳ್ಳಿ, ಇಲ್ಲಾಂದರೆ ಸ್ವಲ್ಪ ತ ನೈಸಿಗೆ ಬೇಕು ಅಂದರೆ ನೈಸಿಗೆ ಮಾಡ್ಕೊಳ್ಳಿ.
ಇವಾಗ ರುಬ್ಕೊಂಡಾದ್ಮೇಲೆ ಸ್ವಲ್ಪ ಬೆಲ್ಲ ಹಾಕ್ಕೊಳ್ಳಿ. ಒಂದು ಸ್ಮಾಲ್ ಕಪ್ ಬೆಲ್ಲ ಹಾಕ್ಕೊಂಡ್ರೆ ಸಾಕು. ಈಗ ನೋಡಿ, ನಾನು ಸ್ವಲ್ಪ ಗಟ್ಟಿಯಾಗೆ ಮಾಡ್ಕೊಂಡಿದ್ದೀನಿ. ಅನ್ನಕ್ಕೆ ಇಷ್ಟು ಗಟ್ಟಿ ಆದರೆ ಸಾಕು. ದೋಸೆ ಇದಕ್ಕೆ ಇನ್ನೊಂದು ಚೂರು ತೆಳ್ಳಗಾದ್ರೂ ನಿಮಗೆ ಚೆನ್ನಾಗಿರತ್ತೆ. ಇವಾಗ ಅದಕ್ಕೆ ಒಂದು ಸ್ಪೂನ್ ಆಯಿಲ್ ಹಾಕ್ಕೊಂಡು ಒಗ್ಗರಣೆಗೆ ಒಂದು ಸ್ಪೂನ್ ಆಯಿಲ್ ಹಾಕ್ಕೊಂಡ್ರೆ ಸಾಕು. ಮತ್ತು ಒಂದು ಚೂರು ಒಂದು ಸ್ಪೂನಷ್ಟು ಸಾಸಿವೆ ಹಾಕ್ಕೊಳ್ಳಿ. ಅದಕ್ಕೆ ಒಂದು ನಾಲ್ಕೈದು ಎಲೆ ಕರಿಬೇವು ಹಾಕ್ಕೊಂಡು ಒಂದು ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡ್ರೆ ಸಾಕು. ಈಗ ಸ್ವಲ್ಪ ಬಿಸಿ ಆದಮೇಲೆ ಅದಕ್ಕೆ ಇವಾಗ ಇದನ್ನು ರುಬ್ಕೊಂಡಿರೋದಕ್ಕೆ ಹಾಕ್ಕೊಳ್ಳಿ. ಹಾಕ್ಕೊಂಡ್ರೆ ಒಳ್ಳೆ ಟೇಸ್ಟ್ ಕೊಡುತ್ತೆ, ತುಂಬ ಚೆನ್ನಾಗಿದೆ. ಮತ್ತು ಸುಮ್ಮನೆ ವೇಸ್ಟ್ ಮಾಡೋಕ್ಕಿಂತ ನಿಮಗೆ ಹೀರೆಕಾಯಿ ಸಿಪ್ಪೆನ ಇದರಿಂದ ಚಟ್ನಿ ಮಾಡ್ಕೊಂಡು ತಿಂದರೆ ನಿಮ್ಮ ಬಾಡಿ ಕೂಡ ತುಂಬ ಒಳ್ಳೆಯದು ಆ್ಯಂಡ್ ಒಳ್ಳೆ ಹೆಲ್ತಿ ಫುಡ್ ತಿಂದಂಗೆ ಆಗತ್ತೆ. ಇದನ್ನು ನಿಮ್ಮ ಮನೇಲಿ ಟ್ರೈ ಮಾಡಿ ನನಗೆ ಲೈಕ್ ಮಾಡಿ ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. Thank you.